Welcome to Raksha channel. Raksha ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ. ಇದು ನಾವು ಟೆಂಪಲ್ಗೆ ಹೋಗ್ತಾ ಇದ್ದಂತಹ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಸಿಂಪಲಾಗಿ ಮೇಕಪ್ ಮಾಡಿಕೊಂಡು ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಬೆಳಗಿನ ಹೊತ್ತು ಆದ್ದರಿಂದ ಟ್ರಾವೆಲ್ ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಮುಂದೆ ನೋಡಿ, ಕೊನೆಯವರೆಗೆ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬೆಳಗಿನ ಹೊತ್ತು ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು. ಎಲ್ಲಿ ನೋಡಿದರೂ ಗ್ರೀನ್ ಗ್ರೀನ್ ಕಾಣ್ತಾ ಇತ್ತು. ಹಾಗಾಗಿ ಸುಸ್ತು ಅಂತ ಅನ್ನಿಸಲಿಲ್ಲ, ತುಂಬ ಚೆನ್ನಾಗಿತ್ತು ಟ್ರಾವೆಲ್ ನಮ್ಮದು. ಹಾಗೆ ನಾವು ಟೆಂಪಲ್ ರೀಚ್ ಆದ್ವಿ. ನೀವು ನೋಡ್ತಾ ಇರ್ಬೋದು, ನಿಮ್ಗೆ ಈಗಲೇ ಗೊತ್ತಾಗಿರ್ಬೋದು ನಾವು ಸುಬ್ರಹ್ಮಣ್ಯ ಟೆಂಪಲ್ಗೆ ರೀಚ್ ಆದ್ವಿ. ಫ್ರೈಡೇ ಆಗಿದ್ದರಿಂದ ಮತ್ತು ಪಂಚಮಿ ಆದ್ದರಿಂದ ಆ ದಿವಸ ತುಂಬ ರಶ್ ಇತ್ತು. ಆದರೂ ನಮ್ಮ ಪೂಜೆ ಎಲ್ಲ ಚೆನ್ನಾಗಾಯಿತು. ಒ ಟೆಂಪಲ್ ಒಳಗೆಲ್ಲ ಅಷ್ಟು ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಹಾಗೆ ನಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಆದ್ವಿ. ಆ ದಿವಸ ತುಂಬ ಟ್ರಾಫಿಕ್ ಇತ್ತು. ತರಕಾರಿಗಳನ್ನೆಲ್ಲ ತಗೊಂಡು ಬಂದ್ವಿ. ತುಂಬ ಚೆನ್ನಾಗಿ ಸಿಕ್ಕಿತ್ತು ಅಲ್ಲಿ ತರಕಾರಿಗಳು. ಅದರಲ್ಲೂ ಅಲಸಂಡೆ ನಂಗೆ ತುಂಬ ಇಷ್ಟ ಆಯಿತು. ಅದೇ ದಿವಸ ನೈಟ್ ಮಾಡಿದ್ವಿ. ನಮ್ಮ ಮನೇಲಿ ಅಲಸಂಡೆ ಪಲ್ಯ ಅಂದರೆ ತುಂಬ ಇಷ್ಟ ಎಲ್ರಿಗೂ. ನನ್ನ ಅಲಸಂಡೆ ಸ್ವಲ್ಪ ನಮ್ಮ ಕಡೆ ಮಂಗಳೂರು ಸೈಡಲ್ಲಿ ಸುಕ್ಕ ಮಾಡ್ತಾರಲ್ಲ, ಆ ಟೈಪ್ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನಾನು ಯಾವ ಥರ ಅಲಸಂಡೆ ರೆಸಿಪಿ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹುರಿದುಕೊಂಡು ಮಸಾಲ ರೆಡಿ ಮಾಡ್ತಾ ಇದ್ದೆ. ಯಾರೆಲ್ಲ ಹೊಸಬರಿದ್ದೀರಾ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೊಡಿ, ಹಾಗೆ ಲೈಕ್ ಕೊಡಿ. ನೀವೆಲ್ಲ ಸಪೋರ್ಟ್ ಕೊಟ್ಟರೆ ನಂಗೆ ತುಂಬ ಖುಷಿಯಾಗುತ್ತೆ. Thanks for watching.